ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ Unique Jewellery. Unique Gold and Silver Jewellery, Hosangadi.
ಅಖಿಲ ಭಾರತ ಜನಾಧಿಪತ್ಯ ಮಹಿಳಾ ಅಸೋಸಿಯೇಷನ್ AIDWA ಮಂಜೇಶ್ವರ ಏರಿಯಾ ಸಮಿತಿ ನೇತೃತ್ವದಲ್ಲಿ ದೇಶದಲ್ಲೇ ಪ್ರಥಮ ಬಾರಿಗೆ ಚಲನಚಿತ್ರರಂಗದ ಮಹಿಳೆಯರ ಸಮಸ್ಯೆಗಳನ್ನು ಅಧ್ಯಯನ ಮಾಡಲು ವಿಶೇಷ ತನಿಖಾ ತಂಡ ಹೇಮಾ ಮಿಷನ್ ನಿಯೋಗಿಸಿದ ಕೇರಳ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ಮೀಯಪದವು ಚಿಗುರುಪಾದೆ ಜಂಕ್ಷನ್ನಲ್ಲಿ ಅಭಿನಂದನಾ ಮೆರವಣಿಗೆ ಕಾರ್ಯಕ್ರಮ ನಡೆಸಲಾಯಿತು. ಸಿಐಟಿಯು ಜಿಲ್ಲಾ ನೇತಾರೆ ಬೇಬಿ ಶೆಟ್ಟಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ, ಮಹಿಳೆಯರು ಕೆಲಸ ಮಾಡುವ ಸ್ಥಳವನ್ನು ಸ್ನೇಹಿಯನ್ನಾಗಿ ಮಾಡಬೇಕೆಂದು, ಮಹಿಳೆಯರ ಮೇಲಿನ ದೌರ್ಜನ್ಯವನ್ನು ಖಂಡಿಸಬೇಕು. ಕೇರಳ ಸರ್ಕಾರ ಹೇಮಾ ಸಮಿತಿ ನೇಮಿಸಿ ಮತ್ತೊಂದು ಮಹಿಳಾ ಪರ ಎಂಬುದನ್ನು ಸಾಬೀತುಪಡಿಸಿರುವುದು ಅಭಿನಂದನಾರ್ಹ ಎಂದು ಹೇಳಿದರು. ಏರಿಯಾ ಅಧ್ಯಕ್ಷೆ ಐರಿನ್ ಜೋಸ್ಫಿನ್ ಅಧ್ಯಕ್ಷತೆ ವಹಿಸಿ ಏರಿಯಾ ಕಾರ್ಯದರ್ಶಿ ಗೀತಾ ಸಾಮಾನಿ ಸ್ವಾಗತಿಸಿದರು. ವರ್ಕಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿ ಎಸ್, ಮೀಂಜ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸರಸ್ವತಿ ಶುಭ ಹಾರೈಸಿದರು. ಬಾಲಸಂಘ ಏರಿಯಾ ಅಧ್ಯಕ್ಷೆ ಪದ್ಮಜ ಕುಡೂರು, ಚಂದ್ರಾವತಿ ಕುಶಲ ನೇತೃತ್ವ ವಹಿಸಿದರು.
ವಿಶೇಷ ತನಿಖಾ ತಂಡನು
ವಿಶೇಷ ತನಿಖಾ ತಂಡನು
ನೇಮಕ ಮಂತನ ಸರಕಾರಗು
ನೇಮಕ ಮಲ್ತಿನ ಸರ್ಕಾರಗು
ನೇಮಕ ಮಂತನ ಸರಕಾರಗು
ನೇಮಕ ಮಲ್ತಿನ ಸರ್ಕಾರಗು
ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು, ಅಭಿನಂದನೆಗಳು.
ರಚಿಸಿದ
ಸಮಿತಿಯೊಂದನ್ನು ರಚಿಸಿದ
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಅಭಿನಂದನೆಗಳು, ಅಭಿನಂದನೆಗಳು.
ಅಭಿನಂದನೆಗಳು.
ಇಂಕಿಲಾಬ್ ಜಿಂದಾಬಾದ್.
ಮಹಿಳಾ ಅಸೋಸಿಯೇಷನ್ ಜಿಂದಾಬಾದ್.
ಮಹಿಳಾ ಅಸೋಸಿಯೇಷನ್ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಕೆಲಸದ ಸ್ಥಳಗಳನ್ನು ಮಹಿಳಾ ಸ್ನೇಹಿಯನ್ನಾಗಿ ಮಾಡಿ.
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 ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಮಹಿಳಾ ಅಸೋಸಿಯೇಷನ್ ಜಿಂದಾಬಾದ್.
ಪ್ರಥಮ ಬಾರಿಗೆ
ಚಿತ್ರರಂಗದ ಮಹಿಳೆಯರ
ಚಿತ್ರರಂಗದ ಮಹಿಳೆಯರ
ಸಮಸ್ಯೆಗಳನ್ನು ಅಧ್ಯಯನ ಮಾಡಲು
ಸಮಸ್ಯೆಗಳನ್ನು ಅಧ್ಯಯನ ಮಾಡಲು
ಸಮಿತಿಯೊಂದನ್ನು ರಚಿಸಿದ
ಸಮಿತಿಯೊಂದನ್ನು ರಚಿಸಿದ
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಕೇರಳ ಸರ್ಕಾರಕ್ಕೆ ಅಭಿನಂದನೆಗಳು.
ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್. ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್, ಇಂಕಿಲಾಬ್, ಇಂಕಿಲಾಬ್ ಜಿಂದಾಬಾದ್.
ಇಂಕಿಲಾಬ್, ಇಂಕಿಲಾಬ್, ಇಂಕಿಲಾಬ್ ಜಿಂದಾಬಾದ್.
ಇನಿತ ಈ ಕಾರ್ಯಕ್ರಮ ಮಾತಾ ಏರಿಯಾ ಅಡಿಸ್ಥಾನಡ್ಲ ನಡಪುನಂಚಿನ ಈ ಅಭಿನಂದನೆ ಉದ್ಘಾಟನೆ ಮಲ್ಪೆರೆ ಬೋಡಾದ್ ಸಿಐಟಿಯು ನೇತಾರೆ ಬೇಬಿ ಶೆಟ್ಟಿ ಮೂಲು ಬತ್ತುಲ್ಲೆರ್. ಆರ್ಡ ಉದ್ಘಾಟನೆ ಮಲ್ಪೆರೆ ಬೋಡಾದ್ ಅನ್ಕೇನೆ.
ಈ ಕಾರ್ಯಕ್ರಮದ ಅಧ್ಯಕ್ಷೆ ಅಂಚನೆ ಸ್ವಾಗತವನ್ನಂಚಿನ ನಮ್ಮ ಸೆಕ್ರೆಟರಿ ಗೀತಕ್ಕ, ವರ್ಕಾಡಿ ಪಂಚಾಯತ್ ಪ್ರೆಸಿಡೆಂಟ್ಲ ಮಹಿಳಾ ಅಸೋಸಿಯೇಷನ್ ಭಾರವಾಹಿಲಾನಂಚಿನ ಭಾರತಿ, ಬಾಲ ಸಂಘದ ನೇತಾರರಾಯಿನಂಚಿನ ಪದ್ಮಜ, ಅಂಚನೆ ಸಿ I ಟಿದ ಮುಖಂಡರಾಯಿನಂಚಿನ ಕಮಲಾಕ್ಷರು, ಅಕ್ಲೆನ ಸಮಸ್ಯೆದ ಬಗ್ಗೆ ಅಧ್ಯಯನ ಮನ್ಪೆರೆ ಬೋಡಾದಿತ್ತನಂಚಿನ ಒಂಜಿ ಸಮಿತಿ ರೂಪೀಕರಣ ಮಂತನಂಚಿನ ಒಂಜಿ ಸರಕಾರ ಆದುಂಡು. ಕೇರಳೋಡು ಆಡಳಿತ ಮಂತೊಂದು ನಾವು ಎಲ್ ಡಿ ಎಫ್ ಸರಕಾರ ಆದುಂಡು. ಆ ಪಂಜನಾಕ್ಲೆ ಎಂಚಿನ ಸಮಸ್ಯೆ ಇತ್ತಿನ್ಲ ಪನಿಯರ ಬೋಡಾದಿತ್ತಿನಂಚಿನ ಒಂಜಿ ವೇದಿ ಆದುಂಡು ಆ ವೇದಿ. ಅಂಚಾದ ಅಕ್ಲೆಗೆ ಸಮಸ್ಯೆ ಉಂಡಂದು ತೆರಿನಾಗ ಐನ್ ಎಡ್ಡ ರೀತಿಡ್ ತನಿಖಾ ಮನ್ಪೆರ ಬೋಡಾದಿತ್ತಿನಂಚಿನ ಒಂಜಿ ವಿನೇಶ್ ವಿಶೇಷವಾಯಿನಂಚಿನ ಒಂಜಿ ತನಿಖಾ ತಂಡಲ್ನ ನೇಮಕ ಮಂತಿನಂಚಿನ ಒಂಜಿ ಗೌರ್ಮೆಂಟ್ ಆದುಂಡು ನಮ್ಮ ಕೇರಳದ ಗೌರ್ಮೆಂಟ್. ಆಂಡ ಇಂದೇನು ಅಪಪ್ರಚಾರ ಮಂತೊಂದು ಆದುಂಡು. ಕೇರಳ ಸರ್ಕಾರನು ತಿರ್ತು ಪಂಡದ ಬರಿಯರ ಬೋಡಾದಿತ್ತಿನಂಚಿನ ಒಂಜಿ ಸೈಡ್ ಹಿಡ್ದು ಪಿಣರಾಯಿ ವಿಜಯನ್ ರಾಜ್ಯ ಕೊರಡುಂದಲ, ಒಂಜಿ ಸೈಡ್ ಹಿಡ್ದು ಬಾಕಿ ಎಂ ಎಲ್ ಎ ನಾಕ್ಲು ರಾಜ್ಯ ಕೊರಡುಂದಲ ಪನ್ಪುನ ರೀತಿ ಆದುಂಡು. ಕೆಲವು ರಾಷ್ಟ್ರೀಯ ಲಾಭನು ಉಂಡು ಮನ್ಪೆರ ಬೋಡಾದ ಅದುಂಡು ಇತ್ತ ಪಿದಾಡ್ದುಪ್ಪುಂಡು. ಆಂಡ ಎಂಕ್ಲೆಗ್ ಪನಿಯರ ಒಪ್ಪುನೆ ಕೆಲಸ ಮನ್ಪುನ ಅಂಚಿನ ಮೇಘಲೆಡ್ ಪೊಂಜನ ಅಕ್ಲೆಗ್ ಸಂರಕ್ಷಣೆ ಬೋಡು, ಅಕ್ಲೆಗ್ ಸುರಕ್ಷೆ ಬೋಡು. ಖಂಡಿತವಾದಲ ಇಂಚಿನ ಒಂಜಿ ಸಮಿತಿ ರೂಪೀಕರಣ ಮಂತಿನೆತ ಭಾಗವಾದ ಇತ್ತ ಹೇಮಾ ಕಮಿಟಿ ಬತ್ತನೆತ ಭಾಗವಾದ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.